ವರ್ಷಕ್ಕೊಂದೇ ದಿನ ಬರುವ ಭರಣಿ ನಕ್ಷತ್ರದ ರಾತ್ರಿ ಬೀಳುವ ಮಳೆಯಲ್ಲಿ ಆ ಸ್ಥಾನದ ಕೆರೆಯಲ್ಲಿ ಈಜಾಡುತ್ತಾಳೆ. ಅಲ್ಲೇ ನಿನ್ನ ಸಾವಿನ ರಹಸ್ಯ ಅಡಗಿದೆ.
ಎಂದು ಋಷಿಗಳು ಹೇಳಿದಾಗ ವೀರಬಾಹುವಿನ ಎದೆ ಬಡಿತ ಜೋರಾಯ್ತು. ವೀರಬಾಹು ಅರಮನೆಯಲ್ಲಿ ಸೇವಕನಾಗಿದ್ದ ಅಷ್ಟೇ. ಆದರೆ ಅವನು ತನ್ನ ಹಿಂದಿನ ಜನ್ಮದಲ್ಲಿ ಯುವರಾಜ ಅಮೋಘ ಸಿಂಹ ಆಗಿದ್ದ. ಪ್ರೀತಿಸಿ ಮದುವೆಯಾಗಿದ್ದ ಅವನ ಹೆಂಡತಿ ಮಯೂರಿ. ಆದರೆ 800 ವರ್ಷ ಆದ್ರೂ ಆ ಮಹಾರಾಣಿ ಮಯೂರಿ ಇನ್ನೂ ಬದುಕಿದ್ದಳು. ಅವಳು ಯಾಕೆ ತನ್ನನ್ನ ಕೊಲೆ ಮಾಡಿದಳು ಅಂತ ತಿಳಿದುಕೊಳ್ಳೋಕೆ ಅಮೋಘನ ಆತ್ಮ ವೀರಬಾಹುವಿನ ದೇಹ ಸೇರ್ಕೊಂಡಿತ್ತು. ಮಯೂರಿಯ ನಿಗೂಢ ರಹಸ್ಯಗಳನ್ನ ತಿಳಿದುಕೊಳ್ಳೋಕೆ ವೀರಬಾಹು ಋಷಿಗಳ ಹತ್ರ ಹೋದ. ಋಷಿಗಳು ಹೇಳಿದ ಆ ಭರಣಿ ನಕ್ಷತ್ರದ ದಿನ ವಿಶೇಷ ಪೂಜೆ ನಡೆಯೋದ್ರಿಂದ ಅರಮನೆಗೆ ಯಾರಿಗೂ ಪ್ರವೇಶ ಇರ್ತಿರ್ಲಿಲ್ಲ. ಕೇವಲ ರಾಣಿಯ ಇಬ್ಬರು ಆಪ್ತ ಸೇವಕಿಯರಾದ ಮಂದಮತಿ ಮತ್ತು ಸೂಕ್ಷ್ಮಮತಿಗೆ ಮಾತ್ರ ಅವಕಾಶ ಇತ್ತು. ಆದ್ರೆ ವೀರಬಾಹು ಹೇಗಾದ್ರೂ ಮಾಡಿ ಒಳಗೆ ಹೋಗಬೇಕು ಅಂತ ನಿರ್ಧರಿಸಿದ್ದ.
ಆ ಆಪ್ತ ಸೇವಕಿಯರಲ್ಲಿ ಒಬ್ಬಳಾಗಿ ನಾನು ಒಳಗಡೆ ಪ್ರವೇಶ ಪಡೆಯಬೇಕು, ಬೇರೆ ದಾರಿನೇ ಇಲ್ಲ
ಎಂದು ನಿರ್ಧರಿಸಿದ ವೀರಬಾಹು ಆ ವಿಶೇಷ ದಿನಕ್ಕಾಗಿ ಕಾಯುತ್ತಾ ಕುಳಿತ. ಆ ದಿನ ಬಂದೇ ಬಿಡ್ತು. ತಾನು ಮೊದಲೇ ಹಾಕಿದ ಲೆಕ್ಕಾಚಾರದ ಪ್ರಕಾರ ರಾಣಿಯ ಆಪ್ತ ಸೇವಕಿಯರಲ್ಲಿ ಒಬ್ಬಳಾದ ಮಂದಮತಿಯ ಬೆಳಿಗ್ಗೆ ತಿನ್ನೋ ಆಹಾರದಲ್ಲಿ ಅವಳು ಮೂರ್ಛೆ ಹೋಗುವಂತಹ ಮದ್ದು ಹಾಕಿದ್ದ. ಅವಳು ಆಹಾರ ಸೇವಿಸಿದ ಕೂಡಲೇ ಮೂರ್ಛೆ ಹೋಗುತ್ತಾಳೆ. ಅವಳ ಬಟ್ಟೆಯನ್ನು ಧರಿಸಿದ ವೀರಬಾಹು ಅರಮನೆಯನ್ನು ಪ್ರವೇಶಿಸುತ್ತಾನೆ. ಅವನು ಒಳಗೆ ಹೋಗುತ್ತಿದ್ದಂತೆ ಅವನನ್ನ ಯಾರೋ ಹಿಂಬಾಲಿಸುತ್ತಿರುವಂತೆ ಒಂದು ನೆರಳಿನ ಛಾಯೆ ಕಾಣಿಸುತ್ತದೆ. ಸ್ವಲ್ಪ ದೂರ ನಡೆದು ರಾಣಿಯ ಕೋಣೆ ಹತ್ತಿರ ಬಂದಾಗ ಹಿಂತಿರುಗಿ ನೋಡಿ ಬೆಚ್ಚಿ ಬೀಳ್ತಾನೆ. ಅಲ್ಲಿ ಮನುಷ್ಯ ರೂಪದ ನೆರಳು ಮಾತ್ರ ಕಾಣ್ತಿದೆ, ಆದರೆ ಯಾವ ಮನುಷ್ಯ ನಿಂತಿಲ್ಲ. ವೀರಬಾಹು ಬೆವತು ಆ ನೆರಳಿನ ಪಕ್ಕ ಹೋಗಿ ನಿಲ್ತಾನೆ. ಆಗ ಆ ನೆರಳು ಅವನನ್ನ ನುಂಗುವಷ್ಟು ದೊಡ್ಡದಾಗುತ್ತದೆ. ಅಲ್ಲಿಂದ ಕಾಲ್ಕಿತ್ತು ಆ ಸ್ಥಾನದ ಕೆರೆ ಕಡೆ ಓಡಿ ಬಚ್ಚಿ ಕೂತ್ಕೋತಾನೆ. ಸ್ವಲ್ಪ ಹೊತ್ತು ಕಾದಾಗ ರಾಣಿಯು ಬರುತ್ತಾಳೆ. ಅವಳ ಹಿಂದೆ ಅವಳ ಇಬ್ಬರು ಸೇವಕಿಯರು ಸ್ನಾನದ ವಸ್ತುಗಳು, ವಸ್ತ್ರಗಳೊಂದಿಗೆ ಬರ್ತಿದ್ದಾರೆ. ಅದನ್ನ ನೋಡಿ ಗಾಬರಿಗೊಳ್ಳು ವೀರಬಾಹು,
ಇದೇಗೆ ಸಾಧ್ಯ? ಮಂದಮತಿ ಇನ್ನೂ ಒಂದು ದಿನವಾದರೂ ಮೂರ್ಛೆಯಲ್ಲಿರುತ್ತಾಳೆ, ಮತ್ತೆ ಇಲ್ಲಿಗೆ ಹೇಗೆ ಬರೋಕೆ ಸಾಧ್ಯ?
ಎಂದು ಆಲೋಚಿಸುತ್ತಿರುವಾಗ ರಾಣಿ ಮಯೂರಿ ಅಲ್ಲಿ ಒಂದು ಕಲ್ಲಿನ ದಂಡೆಯ ಬಳಿ ಬಂದು ಮಳೆ ಬರೋದಕ್ಕೆ ಕಾಯುತ್ತಿರ್ತಾಳೆ. ಮಳೆ ಶುರುವಾಗುವ ಮೊದಲು ಗುಡುಗು ಸಿಡಿಲಿನ ಸೂಚನೆ ಸಿಗುತ್ತದೆ. ಅದನ್ನು ಕಂಡು ಸಂತಸಗೊಳ್ಳೋ ರಾಣಿ ತನ್ನಿಬ್ಬರು ಸೇವಕಿಯರ ಬಳಿ ಹೋಗುತ್ತಾಳೆ. ಅವರಿಬ್ಬರಿಗೂ ಏನನ್ನೋ ಹೇಳಿ ಅಲ್ಲಿಂದ ಕಳಿಸುತ್ತಾಳೆ. ಒಬ್ಬಳೆ ಇರುವುದನ್ನು ಅರಿತ ಮೇಲೆ ನಿಧಾನವಾಗಿ ನೀರಿನ ಒಳಗೆ ಇಳಿಯುತ್ತಾಳೆ. ಆ ನಂತರ ಅಲ್ಲಿ ನಡೆದ ಘಟನೆಯನ್ನು ನೋಡಿ ವೀರಬಾಹು ಬೆಚ್ಚಿ ಬಿದ್ದು ತನಗೆ ಯಾವ ರಹಸ್ಯವೂ ಬೇಡ, ರಾಣಿಯ ಮೇಲಿನ ಸೇಡು ಬೇಡ ಅಂತ ಅಲ್ಲಿಂದ ಓಡಿ ಹೋಗುವಾಗ ಕಾಲು ಜಾರಿ ಆ ಕೆರೆಗೆ ಬೀಳುತ್ತಾನೆ. ಕೆರೆಯ ಆಳದಲ್ಲಿ ವಿಚಿತ್ರವಾಗಿ ಹೊಳೆಯುತ್ತಿರೋ ಒಂದು ದ್ವಾರ ಕಾಣಿಸುತ್ತದೆ. ಆ ದ್ವಾರದ ಒಳಕ್ಕೆ ಹೋದಾಗ ಅಲ್ಲಿರೋ ದೃಶ್ಯವನ್ನು ಕಂಡು ಬೆಚ್ಚಿ ಬೀಳುತ್ತಾನೆ. ತನ್ನನ್ನು ಪ್ರೀತಿಸಿ ಮದುವೆಯಾದ ರಾಣಿ ಮಯೂರಿ ಯಾಕೆ ತನ್ನನ್ನು ಕೊಲೆ ಮಾಡಿದ್ದಾಳೆ ಅನ್ನೋದನ್ನ ತಿಳಿದು ಅವಳ ವಿರುದ್ಧ ಸೇಡು ತೀರಿಸಿಕೊಳ್ಬೇಕು ಅಂತ ಬಂದಿದ್ದ ವೀರಬಾಹು ಕೆರೆಯ ಬಳಿ ಅಂತಹ ಯಾವ ದೃಶ್ಯವನ್ನು ನೋಡಿ ತನಗೆ ಯಾವ ರಹಸ್ಯವೂ ಬೇಡ ಅಂತ ಹೆದರಿಕೊಂಡು ಓಡಿ ಹೋದ. ಕೆರೆಯ ಆಳದಲ್ಲಿ ವೀರಬಾಹು ನೋಡಿ ಬೆಚ್ಚಿ ಬಿದ್ದ ಭಯಾನಕ ದೃಶ್ಯವೇನು? ಅಷ್ಟಕ್ಕೂ ರಾಣಿ ಮಯೂರಿಯು 800 ವರ್ಷಗಳ ಹಿಂದೆ ಅಮೋಘನನ್ನು ಕೊಲೆ ಮಾಡಿದ್ದಾದ್ರೂ ಯಾಕೆ? ಮೂರ್ಛೆ ಹೋದ ಮಂದಮತಿ ರಾಣಿಯ ಜೊತೆ ಬಂದಿದ್ದರ ಹಿಂದಿರೋ ವಿಚಿತ್ರ ಸತ್ಯ ಏನು? ವೀರಬಾಹುವನ್ನ ಹಿಂಬಾಲಿಸಿದ ಆ ವಿಚಿತ್ರ ನೆರಳಿನ ಮರ್ಮವಾದ್ರೂ ಏನು? ಇವೆಲ್ಲವನ್ನು ತಿಳಿಯಲು ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳ್ತಾ ಇರಿ ರೋಚಕ ತಿರುವುಗಳ super hit audio series Yugapurusha.